ಯವ್ವ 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 ಬೇ, ಮೊನ್ನೆ ನನ್ ದೋಸ್ತದ ಇಂತ ಡ್ರೆಸ್ ತಗೊಂಡಾನ್ ಬೇ, ನಂಗೂ ಕೊಡಸ್ ಬೇ.
ಅಯ್ಯಪ್ಪ, ಇಂಥ ಅಂಗಿ ಕೊಡ್ಸ್ಬೇಕ ನಿನಗ?
ಹಾ.
ಇಂಥ ಅಂಗಿ ಕೊಡ್ಸ್ಬೇಕ ನಿನಗ?
ಯಾಕ್ ಬೇವ, ಯಾಕ್ ಹೊಡ್ಯಾತಿ ನೀನ?
ಅಲ್ಲ, ಮೊನ್ನೆ ಆ ಪಕ್ಕದ ಮನಿ ಬಸ್ಯ ಇಂಜಿನಿಯರ್ ಆದ. ಒಮ್ಮೆರ ಹೇಳಿ ಏನ್ ನಿನಗ? ನನಗ ಇಂಜಿನಿಯರ್ ಆಗ್ತಾನ ಬೇ, ಹೊರೆ ನೋಡ್ತಾನೆ ಅಂತೇಳಿ. ಆದ್ ಹೋಗ್ಲಿ ಬಿಡ, ನಿನ್ ದೋಸ್ತ ಡುಡೆಕ್ಟರ್ ಆದ, ಆತರ ಗೊತ್ತೈತೆ ನಿನಗ?
ಏ ಯವ್ವ, ಅದು ಸಿನಿಮಾ ಡಿರೆಕ್ಟರ್ ಅಲ್ಬೇ, ಸಿನಿಮಾ ಡೈರೆಕ್ಟರ್ ಅಂತ.
ನನಗ ಹೊಳಿ ವಾದಿಸ್ತಿ? ಎಷ್ಟ್ ನಿನ್ನ ಬಾಯಿ, ನಿನ್ನ ಬಾಯಿ ಎಷ್ಟು?
ಯಾಕ್ ಬೇವ, ಬರೇ ನನಗ ಹೊಡಿತಿಯಲ್ಲಿ ಬರೇ ಬರೇ.
ಹೊಡಿದ ಮತ್ತೇನ್ ಮಾಡ್ಬೇಕು ನಿನ್ಗೆ? ಎಲ್ಲಾರು ಅಲ್ಲಿ ಇಲ್ಲೇ ಅಡ್ಡಾಡಿ ಹೊರೆ ಹುಡುಕ್ತಾರ, ನೀ ಹಂದಿ ಅಡ್ಡಾಡ್ದಂಗ ಅಡ್ಡಾಡ್ತೀನಿ. ಬುದ್ಧಿ ಐತೆ ನಿನ್ಗ ಒಂದ್ ಸ್ವಲ್ಪರ?
ಹೌದಾ, ನನಗ ಅಂಜಿ ಅಂತೀನ? ಆತು ಇನ್ನ ನಾ ಮನಿ ಬಿಟ್ಟು ಹೋಗ್ತೇನೆ ನೋಡು. ಆತು ನೀ ನೋಡಂತಿ.
ಹೋಗೇ ಬಿಟ್ಟೇನೆ? ಹೋಗ್ ಹೋಗ, ಹೊಟ್ಟೆ ಕಿಸ್ತಾ ತಾನೇ ಬರ್ತಿದಿ, ಗೊತ್ತೈತ್ ನೀ ಹೋಗೋದು. ತಾನ ಬರ್ತಿ ಹೊಟ್ಟೆ ಅಂತ. ಇಲ್ಲೇ ರೊಕ್ಕ ಇಟ್ಟಿದ್ದೆ ನಾನು, ಬ್ಯಾಂಕ್ ಫೈನಾನ್ಸ್ನವ್ರು ಬರ್ತಾರನ, ಒಂದ್ 20,000 ರೂಪಾಯಿ ಇಟ್ಟಿದ್ದೆ. ಎಲ್ಲಿಟ್ಟನೇನ, ಎಲ್ಲಿ ಕಾಣುವಲ್ದು, ನಂಗ ನೆನ್ಪ್ ಹೋಗೇತಿ. ಇವನ ಹವಳ್ಯಾಗ ಎಲ್ಲಿ ರೊಕ್ಕನ ಸಿಗೋಲು, ಎಲ್ಲಿಟ್ಟನೇನ? ಅಲ್ಲಿ ಒಳಗದಾವ, ನಾ ನೋಡ್ತೇನೆ. ಅಲ್ಕಟ್ ಬಾಡೆ ಎಲ್ಲಿಟ್ಟಾನು, ಏನ್ ತಗೊಂಡ್ ಹೋಗಿಗ್ಯಾನು? ನಂದು ನೆನಪು ಏನಂದಿ, ರೊಕ್ಕ ಎಲ್ಲೇ ತಗೊಂಡು ಹೋಗ್ಯಾನ ಅನ್ನಂಗ್ ಕಾಣಿಸ್ತತಿ. ಬಾಡ್ಯಾ, ಊರ್ ಬಾಡೆ. ಫೋನ್ ಹಚ್ತಾನ ತಡಿ, ಒಟ್ಟು ಫೋನ್ ಹಚ್ತಾನ.
ಓಹೋ ನಿಂಗಣ, ಏನ್ಲೇ? ಏ ಯಾವಾಗಲೇ ನೀ ಬೆಳಗಾಗೋದು?
ಏ ಅಣ್ಣ, ನಾ ಕರ್ಗದೀನಿ, ನೀ ಗುದ್ದಕ್ಕಿಯೋ?
ಅಲಾ ಬೋಸಡಿಕೆ, ನನ್ ಬುಡ್ಕ ಬಂದೆಲ್ಲ ಮತ್ತು. ಸರಿ, ಯಾರ್ದೋ ಒಂದ್ ಫೋನ್ ಬರತೈತಿ. ನನಗ್ ಗೊತ್ತಿತ್ತಲೇ, ನಮ್ಮ ಅವ್ವಗ ಒಂದು ದಿನಾನು ಬಿಟ್ಟಿರಕಾಲ ನನಗ. ಅದಕ್ಕ ನೋಡ ಎಷ್ಟು ಬೇಗ ಫೋನ್ ಮಾಡ್ಯಾಳ. Hello darling.
ಅಲ್ಕಟ್ ಬಾಡ್ಯ 20,000 ರೂಪಾಯಿ ತಗೊಂಡ್ ಹೋಗ್ಯಾನ, ಮತ್ ನನ್ಗೆ ಹೇಳ್ತಾನ ಡಾರ್ಲಿಂಗ್ ಡಾರ್ಲಿಂಗ್ ಅಂತೇಳಿ. ಹಲೋ ಮಗ, ಸ್ವಲ್ಪ ಬಾರೋಪ, ಲಘು ಬಾರೋ, ನಿನ್ಗ್ ಬಿಟ್ಟಿರಾಕ ಆಗೋಲ್ದು. ಎರಡ್ರ ಬಸ್ಸಿಗೆ ಬಂದ್ಬಿಡು. ಹಾ, ಬಂದ್ಬಿಡು ಎರಡ್ರ ಬಸ್ಸಿಗೆ.
ಹಾ, ಗೊತ್ತಾ ನನಗ. ಹಾ, ಆತು ಬೇವಾ, ಬರ್ತೇನಿ, ಇನ್ನ 5 ನಿಮಿಷದಾಗ ಬರ್ತೇನೆ ನೋಡು, ಮನಿ ಕಡೆನ ಬರ್ತೇನಿ.
ಏ
ಲೇ ನಿಂಗೆ ಗಟ್ಟಿ ಹಿಡ್ಕೊಲೆ ಬಾ, ನಮ್ಮ ಮನಿಗ್ ಹೋಗ್ ಬಾ, ಕೆಲಸ ಐತ್ ಬಾ.
ನೀನ್ ಉಡಾಳ ಮಗ ಬಂದ ನೋಡ್ಬೇ.
ಬಂದೆ, ಬಾ ಮಗ ಬಾ.
ಯವ್ವ, ನನ್ನ ಮ್ಯಾಲ ಅಷ್ಟು ಪ್ರೀತಿ ಐತ್ವೆ ನಿನಗ?
ನನ್ನ ಬಂಗಾರ, ಬಾ ಬಾ, ಕುತ್ಕ ಬಾ, ಕುತ್ಕೋರು ನನ್ನ ಅಲ್ಗಿನಿ ಕುತ್ಕ.
ಯಾಕ ಬೇ ಅಷ್ಟು ಅರ್ಜೆಂಟ್ ನಾ ಫೋನ್ ಮಾಡಿದ್ಯಲ್ಲ ನನಗೆ?
ನೀ ಅಂದ್ರ ನಂಗ್ ಬಾಳ ಇಷ್ಟ, ಬಿಟ್ಟೆ ಇರಕ್ ಆಗಿಲ್ಲ.
ಹೌದಾ?
ಬಿಟ್ಟೆ ಇರಕ್ ಆಗಿಲ್ಲ. ಕಟ್ಲ ಕಟ್ಟ ಓಡ್ ಹಕ್ಕ ನಾವ್ ಲಘು ಕಟ್ ಲಘು ಕಟ್ ಅವ್ನ್ ಬಾಳ ಆಗಿದ್ದು
ಯವ್ವ, ಯಾಕ ಬೇ?
ಮಾಡ್ತೇನ್ ತಡಿ
ಯವ್ವ, ನನಗೆ ಕಟ್ಟಿ ಹಾಕಾತಿ ಬೇ ನಾನ್.
ತಮ್ಮ.
ಏ ನೀನು ಲೇ ನಿಂಗ್ಯಾ, ನೀನು ಅವ್ರ ಕಡೆ ಸೇರ್ಕೊಂಡ್ಬಿಟ್ಟಿ ಅಲ್ಲೇ? ಹಾ.
ಹೌದ್ಲೇ, ನಿನ್ ಉಡಾಳ್ತನ ನೋಡಿ.
ಬಾಳ ಆತು ಇವನ್ ಉಡಾಯ್ತಾನ, ಬಾಳ ಆತು ಬಾಳ ಆತು. ಮಾಡ್ತಾನೆ ನಿನಗೆ ಇವತ್ತು.
ಯಾಕ ಬೇ ನನಗೆ ಯಾಕೆ ಕಟ್ಟಿ ಹಾಕಿ?
ಹೇಳ್ತಾನೆ ಹೇಳ್ತಾನೆ, ಈಗ ಈಗ ಹೇಳ್ತಾನೆ, ಈಗ ಹೇಳ್ತಾನೆ.
ವಾ, ಯಾಕೆ ಕಟ್ಟಿ ಹಾಕಿದಿ ಬೇ? ಕೈಯೆಲ್ಲ ನೋವಾತ, ಬಿಚ್ಚು ಬೇ, ವಾ ಬಿಚ್ಚು ಬೇ, ಬಿಚ್ಚು ಬೇ.
ಅಡಿಕೆ ಲೆಕ್ಕೋಬೇನೆ ಹಿಂಗ್ ಹಿಡ್ಕೊಂಡೆ ನಾನು ಬೋಳಿ ಮಗದ.
ಹಿಡ್ಕ ಹಿಡ್ಕ ಒಟ್ಟ ಅಡ್ಕೆ ಹಾಕಂತಾನೆ, ಅಡ್ಕೆ ಹಾಕೊಂಡೆ ಹಿಂಗ್ ಮಾಡ್ತಾನೆ ಒಟ್ಟ. ರೊಕ್ಕ ಮನೆ ಇಟ್ಟಿದ್ ರೊಕ್ಕ ಗೊತ್ತಿಲ್ಲ ನಿನಗ? ಹಾ, ನಿನಗ್ ಗೊತ್ತಿಲ್ಲ ನಿನಗ, ನೀ ಹೇಳಂಗಿಲ್ಲ ನೀನ. ತಡಿ ಹಂಗಾರ, ಕೈ ನೋಯಾತವ ನೀನು, ನೀ ಹೇಳ್ತಿಲ್ಲ,
ಹ್ಞೂ ಬೇ, ನನಗ್ ಗೊತ್ತಿಲ್ಲ ಬೇ, ಯಾರ ರೊಕ್ಕನು ಗೊತ್ತಿಲ್ಲ ಬೇ ನನಗೆ.
ನೀ ಹೇಳಂಗಿಲ್ಲ ನೀನ. ತಡಿ ಮಾಡ್ತಾನ ತಡಿ.
ಆ
ನೀ ನೀ
ಈ ತರ ಕುದ್ರಲಿ ನಿಂಜ.
ನಿಂಗೆ ಐತಿ ಇವತ್ತ. ರೊಕ್ಕ ತಗೊಂಡಿ?
ಹಿಡ್ಕರ್ಲ ಒಟ್ಟ, ಹಿಡ್ಕ ಹಿಡ್ಕ.
ರೊಕ್ಕ ತಗೊಂಡಿ ಅಮ್ಮನು 20,000 ರೂಪಾಯಿ ಅಮ್ಮ ಫ್ಯಾನ್ ಕಟ್ಟಕ್ ತಗೊಂಡಿದ್ದವೆ.
ಹೇಳ್ತಿಲ್ಲ, ಹೇಳ್ತಿಲ್ಲ, ಹೇಳ್ತಿಲ್ಲ,
ಏ ನನಗೆ ನಿಂಗೆ ಯಾರ ರೊಕ್ಕನು ಗೊತ್ತಿಲ್ಲ, ಕರೆನೂ ಗೊತ್ತಿಲ್ಲ.
ರೊಕ್ಕ ಗೊತ್ತಿಲ್ಲ ನಿಂಗ್?
ಗೊತ್ತೈತಿ, ತುಡುಗ್ ಮಾಡಿ ತಗೊಂಡೋಗಿದ್ದೆ.
ಏ
ಹೇಳ್ತಿಲ್ಲ, ಹೇಳ್ತಿಲ್ಲ.
ಏ ನಂಗ್ ಗೊತ್ತಿಲ್ಲ, ಕರೆನೂ ಗೊತ್ತಿಲ್ಲ ನನಗೆ.
ಹೇಳು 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 ಹೇಳು.
ಗೊತ್ತಿಲ್ಲ ಬೇ, ನಂಗ್ ಗೊತ್ತಿಲ್ಲ, ಕರೆನೂ ಗೊತ್ತಿಲ್ಲ ನನಗೆ, ಕರೆನೂ ಗೊತ್ತಿಲ್ಲ.
ಕರೆ ಹೇಳ ಮತ್ತೆ. ಹೋಗ್ಬೇ, ಖಾರದ ಪುಡಿ ತಂಬರೋಗಂಗ.
ಕರ ಹಾಕನ ತಡಿ ಅಂದ್ರ ಬಾಯ್ ಬಿಡ್ತಾನವ ಅವ್ನ್.
ಹಾ ಹಾ, ಇನ್ನ ಸುಳ್ಳು ಹೇಳೋದ್ ಕಲ್ತೀನಿ ಮಗನ. ನೀನ ನಿಮ್ಮಮ್ಮನ 20,000 ರೂಪಾಯಿ ಕಳು ಮಾಡಿ ನಿಮ್ಮಮ್ಮ ಸಂಗ್ ತುಂಬಾಕಿಟ್ಟಿದ್ಲಿಲ್ಲ. ಎಂತ ಬೇಪರ್ಸಿ ಮಗನ ನೀನ. ಹಾ, ಎಂತ ಮಗನ ನೀನ.
ಹಿಡ್ಕೊಂಡೇನಲ್ಲ ಅವನ.
ಹಾ, ಹಿಡ್ಕೊಂಡೇನ್ ಬೇ.
ಖಾರದ ಡಬ್ಬಿದು.
ಹಾಕು.
ಹೆಂಗ್ ಮಾಡೋಣ? ಕಾಲ್ ಹಿಡಿತೀಯ, ಕೈ ಹಿಡಿತೀಯ?
ಕಾಲ್ ಇಡ್ತೀನಿ ತಗೋಬೆ. ಕೈ ಕಟ್ಟಿದದಾವು, ಮತ್ ಕಾಲ್ ಇಡ್ತೇನೆ.
ಹಾ,
ಕಾಲ್ ಒದ್ದಾಡ್ಸಿಲ್ಲ ಅಂದ್ರೆ
ಇನ್ ನೋಡಾತಿಲ್ಲ. ಇದೇನ್ ಕೆಲ್ಸ ಮಾಡ್ತತಿ ಅಂತ ಗೊತ್ತೈತಿಲ್ಲ ನಿಂಗೆ?
ಗೊತ್ತೈತಿ ಬೇ, ಗೊತ್ತೈತಿ.
ಮತ್ ಬಾಯ್ ಬಿಸ್ತಿಲ್ಲ.
ಏನ ಕರೆನೂ ಗೊತ್ತಿಲ್ಲ ಬೇ, ರೊಕ್ಕ ಎಲ್ಲಿಟ್ಟಿ ಅಂತ ಗೊತ್ತಿಲ್ಲ ನಂಗೆ.
ಇದೆಲ್ಲ ಅಲ್ಲೇ ಹಾಕ್ಬಿಡ್ತೀನಿ. ಬಗ್ ಬಗ್ ಉರಿತೇನ್ ತೋಳ್.
ಮತ್ತೆ ಕರೆ ಹೇಳ.
ಈಗ ಹೆಂಗ್ ಮಾಡ್ತಿ ಹೇಳ್ತಿ ಏನ್ ಚಂಡ ಕಳಿಬೇಕ?
ಕರೆ ಹೇಳ, ಇಲ್ಲ ನೋಡ್ ಮತ್ತೆ.
ಏ ಕಾಲ್ ಹಿಡ್ಕೊರ್ಲಾ ಚಂಡ ಕಳೆಯನ?
ಏ ಹೇಳ್ತೇನೆ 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 ಹೇಳ್ತೇನೆ. ಯವ್ವಾ, ಎಲ್ಲೋ ಎಲ್ಲೋ ಎಲ್ಲವ್ವ ಅಲ್ಲಿ ಬೇ ಮಲ್ಲಮ್ಮ ಮಲ್ಲಮ್ಮ ಇಲ್ಲ ಮ್ಯಾಲಿನ ಮನಿ ಮಲ್ಲಮ್ಮ.
ಹಾ.
ಯಪ್ಪ, ಅಕ್ಕಿ ಕೊಟ್ಟೇನ್ ಬೇ, ಕೈಯೆಲ್ಲ ನೋವಾತವ, ಬಿಚ್ಚ ಬೇ ಅವ್ವ, ಬಿಚ್ಚ ಬೇ.
ಕೈ ಮಲ್ಲಮ್ಮ ಮಲ್ಲಮ್ಮಗ್ ರೊಕ್ಕ ಕೊಟ್ಟಿಯ ನೀನು?
ಹ್ಞೂ ಬೇ.
ಅಕ್ಕಿಗೆ ಯಾಕ್ ಕೊಟ್ಟಿ? ನೀ ಸಂಜೆ ಮಟ ರೊಕ್ಕ ತರ್ಲಿಲ್ಲ ಅಂದ್ರ ಮಗನ ನಿನಗ ಕುತ್ತಿಗೆ ಮ್ಯಾಗ ಕಾಲಿಟ್ಟು ನೀನು ಕೊಂದ ಬಿಡ್ತಾನ ಇವತ್ತ. ರೊಕ್ಕ ತಗೊಂಡ್ ಬರ್ಬೇಕು ನೀನು.
ಆತು ಬೇ, ತೊಗೊಂಡ್ ಇಸ್ಕೊಂಡ್ ಬರ್ತೇನ್ ಬೇ, ಕರೆ ಇಸ್ಕೊಂಡ್ ಬರ್ತೇನ್ ಬೇ. ವಾ ಕಟ್ಟು ಬಿಚ್ಚ ಬೇ ಅವ್ವ. ಮಲ್ಲಮ್ಮ, ಏ ಮಲ್ಲಮ್ಮ, ಮಲ್ಲಮ್ಮ, ಯಾರು ಕಾಣತಿಲ್ಲಲ್ಲ, ಎಲ್ಲು ಹೇಳ. ರೊಕ್ಕ ಇಸ್ಕೊಂಬಂದ ಸರಿ. ಏ ಮಲ್ಲಮ್ಮ,
ಮಗ ನನ್ನ ಹೆಸರ್ಲೆ ಕರ್ಯಾಕುಂತಾನ, ಅಷ್ಟು ಧೈರ್ಯ ಬಂತ ಅವಂಗ. ಹೆಸರು ಇಟ್ಟು ಗುಗ್ರಿ ತಿನ್ನ ಬಂದಿದ್ದೇನು ಹಲ್ಕಟ್ ಭಾಡ್ಯ? ಆ?
ಏನ್ ಮಲ್ಲಮ್ಮ, ಏನ್ ಅನ್ಕೊಂತ ಬರಾತಿ ನೀನ್? ಮನೆ ನನ್ ಕಡೆ 20,000 ರೂಪಾಯಿ ಇಸ್ಕೊಂಡಿದ್ದಿಲ್ಲ ನೀನ? ಯಾವ ಕೊಡೋದು ಈಗ ಅದ್ ರೊಕ್ಕ?
ಯಾರ್ಲಾ ನೀನು? ಯಾರು ನೀ? ಯಾರ ಅನ್ನೋದ್ ನನ್ಗ್ ಗೊತ್ತಾಗಿಲ್ಲ. ಏನ್ ಮೆಂಟಲ್ ಆಸ್ಪತ್ರೆಲಿಂದ ತೆಪ್ಪಸ್ಕೊಂಡು ಓಡಿಗೀಡಿ ಬಂದಿ ಏನು? ಆ?
ಯಾಕೆ ಬೇ ಮಲ್ಲಮ್ಮ, ರೊಕ್ಕ ಇಸ್ಕೊಳ್ಬೇಕಾರ ನಾವೆಲ್ಲಾರು ಗೊತ್ತಿರ್ತೇವಿ, ಈಗ ರೊಕ್ಕ ಕೊಡ್ಬೇಕಾರ ನಾ ಯಾರಂತನೂ ಗೊತ್ತಿಲ್ಲ ನಿನಗ. ಕೊಡ್ಬೇ ಲಗು ರೊಕ್ಕ ಕೊಡ. ರೊಕ್ಕ ಕೊಡ್ಲಿಲ್ಲ ಅಂದ್ರ ನೋಡ ಮತ್ತ ನಾ ಸರಿ ಇರಲ್ಲ, ಮನುಷ್ಯ ಸರಿ ಇಲ್ಲ ನಾ ಮೊದ್ಲ.
ನೀ ಮನುಷ್ಯ ಸರಿ ಇಲ್ಲ ಅಂತೇಳಿ ನನ್ಗೂ ಗೊತ್ತೈತಿ. ನೀ ಸರಿ ಅದಿಯೋ ಏನ್ ಬಿಟ್ಟಿ ಅನ್ನೋದು ನಮಗೂ ಗೊತ್ತಿಲ್ಲ. ಏನಪ್ಪಾ, ನೀ ಏನ್ ಬಂದಿದ್ ಕೆಲ್ಸ ಏನೈತಲ್ಲ ಅದ್ ಹೇಳು, ಇಲ್ಲ ಅಂತಂದ್ರ ಇಲ್ಲಿಂದ ಹೊರಟು ಹೋಗ.
ಹಂಗಂದ್ರೆ ನೀವು ರೊಕ್ಕ ಕೊಡೋದಿಲ್ಲ ಈಗ ನನಗ?
ಕೊಡಂಗಿಲ್ಲ, ಹೋಗಿ ಏನ್ ಮಾಡ್ಕೋತಿ ಮಾಡ್ಕೋ ಹೋಗ್.
ತಡಿ ಬಂದೆ ತಡಿ.
ಬಾ ಹಂಗಾರ ಏನ್ ಮಾಡ್ತಿ ನೋಡ್ತೇನ್ ನಾನು. ನೀ ರೊಕ್ಕ ಕೊಟ್ಟಿ ಅನ್ನೋದು ಏನ್ ಪ್ರೂಫ್ ಐತಿ? ಓ ಬಾ, ನೀನ್ ಮಾಡ್ತೇನೆ ಇವತ್. ಏನ್ ತಗೊಂಡ್ ಬರ್ತಿ ಬಾ. ಇವತ್ ನಿನ್ ಕಡಿಲಿಕ್ರ ನಮ್ಮಪ್ಪನ ಹೊಟ್ಟಿಗೆ ಹುಟ್ಟಿದ್ದ ಸುಳ್ಳು. ಬಾರೋ ಸುಳೆ ಮಗನ ಬಾ.
ಬಂದೆ ತಡಿ ಬೇ, ಬಂದೆ ತಡಿ.
No, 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 no.
Mallamma Mallamma, ಹಂಗ್ ಮಾಡ್ಬೇಡ ಮಲ್ಲಮ್ಮ.
ಸರಿ ಇಲ್ಲ ಸರಿ, ಕಾಯಿ ಕಾಲು ಮುಗಿದ್ ಬೇಡ. ಸರಿ ಹೇಳಿ ಇಲ್ಲ ಮೇಲೆ ಹೇಳ.
ನನ್ ರೊಕ್ಕ ಕೊಡೋದಕ್ಕ ನಾ ಹೇಳೋದಿಲ್ಲ ಮಲ್ಲಮ್ಮ.
ಹೇಳ ಹೇಳ.
ನನ್ ರೊಕ್ಕ ಕೊಡು ಮಲ್ಲಮ್ಮ ವಾಪಸ್.
ನೋಡೋಣ ಹೇಳು, ಮ್ಯಾಲೆ ಹೇಳ. ನೀ ಈ ದಾರಿಗೆ ಬಂದ್ರ ನಾನಾರ ಕತ್ತಿ ತಗೋತಿದ್ದೆ ನಿನ್ಗ. ಆ ನೀ ಹೋದವನ ಟೊಣ್ಣಿ ತಗೊಂಡ್ ಬಂದಿ ಓಡಿ ಹೋಗಿ. ನಾ ಬಿಡ್ತೇನೆ ನಿನ್ಗ, ಕಾಲ ಕಡ್ತೇನೆ ಮತ್ತ ನೀನು.
ಇರ್ಲಿ ತೋ ಮಮ್ಮ,
ಯಾಕ ಹೆಂಗ್ ಏನಂತೇಳಿ ತಿಳ್ಕೊಂಡಿ?
ಇರ್ಲಿ.
ಹೆಣ್ಮಕ್ಳ ಮೇಲೆ ಇಷ್ಟು ದಾದಾಗಿರಿ ಮಾಡ್ತಾರ, ದುಡ್ಡಿನ ವ್ಯವಹಾರ ಹಿಂಗ ಮಾಡ್ತಾರ?
ಇಲ್ಲ ಮಲ್ಲಮ್ಮ, ಹಂಗೆಲ್ಲ ಇಲ್ಲ ಮಮ್ಮ.
ಆ?
ನನ್ ರೊಕ್ಕ ನಂಗ್ ಕೊಟ್ಬಿಡು ಮಲ್ಲಮ್ಮ, ಇಲ್ಲ ನನ್ ತಾಯಿ ನನಗ್ ಬಾಳ ಇದ್ ಮಾಡತ್ತಾಳ.
ಕೊಡೋಣ, ಅದಕ್ಕೂ ಟೈಮ್ ತಗೋ. ನೀ ಒಮ್ಮೆಗಲೇನ ಬಂದ್ ಕಸಾನ ಟೊಣ್ಣಿ ತಗೊಂಡೆ, ಎಲ್ಲೇ ಗುದ್ಗಿ ತಗೊಂಡೆ, ಬಡ್ಯಾಕ ಬಂದೆ ಅಂದ್ರ ಹೆಣ್ಮಕ್ಳ ಮೇಲೆ ಹಿಂಗ ಹಿರಾಟ ಮಾಡ್ತಾರ.
ಇಲ್ಲ ಬೇ, ನನ್ ರೊಕ್ಕ ನಂಗೆ ಕೊಟ್ಬಿಡು ಬೇ. ನಂಗೆ ಇವತ್ ಬೇಕು, ಎಷ್ಟೊತ್ತಿದ್ರು ನಂಗೆ ಅರ್ಜೆಂಟ್ ಐತಿ.
ಈ ದಾರಿಗ್ ಬಾ, ಈ ದಾರಿಗ್ ಬಾ. ನಿನ್ಗ ರೊಕ್ಕ ಕೊಡಂಗಿಲ್ಲ ಅನ್ನಕುಂತಿಲ್ಲ, ನಾ ಕೊಡ್ತೇನೆ ನಿನ್ನ ರೊಕ್ಕ. 20,000 ನಾ ಕೊಡಂಗಿಲ್ಲ ಅನ್ನಕುಂತಿಲ್ಲ. ನಾನು ಇದ್ದಾಕಿ ಒಬ್ಬಾಕಿ ಅದೇನಿ, ಇದ್ದ ಮಗ ಕುಡುಕ್ ಸುಳೆ ಮಗ ಅದಾನ, ಏನ್ ಮಾಡ್ಬೇಕು? ನಾನು ದುಡೋದು ನಿನ್ಗ ರೊಕ್ಕ ಸರಿ
ನನಗೂ ಅರ್ಜೆಂಟ್ ಐತಿ ಬೇ, ಹೆಂಗಾರ ಮಾಡಿ ರೊಕ್ಕ ಕೊಡ್ಬೇ ನನ್ನ ರೊಕ್ಕ ನನಗ.
ಈಗ ರೊಕ್ಕ ಬೇಕಂದಿ?
ಹಾ, ನಂಗೆ ಬೇಕಾ ಈಗ ರೊಕ್ಕ.
ಹೌದು.
ಹಾ.
ಇಲ್ಲ, ಇನ್ನೊಂದ್ 4 ದಿನ ಟೈಮ್ ತಗೋಬೇಕಂತೇಳಿ ಮಾಡಿದ್ರ ನೀ ಏನ ರೊಕ್ಕ ಬೇಕಾ ಅಂತೇಳಿ ಬಂದು ನಿಂತು ಬಿಟ್ಟಿಪ್ಪ.
ಕೊಟ್ಟು ಬಾಳ ದಿನ ಆತು ಬೇ, ಕೊಡ್ಬೇ. ನಮ್ಮ ಅವ್ವ ನನಗ್ ದಿನ ಹೊಡೆ ಆತಾಳ ಇಲ್ಲಿ ಮನ್ಯಾಗ.
ಹೇಳ್ಕೋಬೇಕು ನೀನು ಸ್ವಲ್ಪ ಅವಾಗ.
ಏ, ತರು ಬೇವ, ಒಳಗಿರ್ತಾವ ನೋಡ್, ತೊಂಬರ್ ಹೋಗಿ.
ಹಿಂಗಂದೆ?
ಹ್ಮ್.
ನಿನ್ಗ ರೊಕ್ಕ ಬೇಕಾ ಒಟ್ಟ?
ಬೇಕಾ ಬೇ, ರೊಕ್ಕ ಬೇಕಾ.
ಹಂಗಾದ್ರ ಇಲ್ಲೇ ನಿಂದ್ರಲ್ಲ, ತಗೊಂಡ್ ಬಂದು ನಿನ್ಗ ರೊಕ್ಕ ಕೊಡ್ತೇನೆ. ಹಾ?
ಹಾ.
ಇಲ್ಲೇ ನಿಂದ್ರು.
ಹಾ.
ತರ್ತೇನಿ. ಇಲ್ಲೇ ನಿಂತ್ಕೊಂಡಿಯ?
ಹಾ, ಇಲ್ಲೇ ನಿಂತ್ಕೊಂಡನ್ ಬೇ.
ಹಾ, ತಗೋ ರೊಕ್ಕ, ಎಣಸ್ಕೊಂಡ್ ಬಂದೇನಿ, ಹಿಡಿ. ಏ ತಡಿಲ್ಲ, ಸರಿಯಾಗಿ ಎಣಸಿಲ್ಲ ನಾನು. ನೀ 1, 2, 3, 4, 5, 6, 9, 20.
ಹಾ. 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 9:20.
ಹಾ, ಏ ತಾರ್ಲಾ ಇಲ್ಲೇ, ಎಷ್ಟು ದೌಡ ಕೈ ಮಾಡ್ತಾನ ನೋಡಿವ.
ಆ ಕೊಡ್ಬಿ, ಎದಕ್ಕ ಇದ್ ಮಾಡತ್ತಿ ಬೇ, ಕೊಡ್ಬಿ.
ಏನ್ ಎದಕ್ ಇದ್ ಮಾಡಾಕುಂತಿ?
ಏನ್ ನಾನೊಂದ್ಸಲ ಎಣಸ್ಲೇಬೇಕಂದ್ರ?
ಬೇಡ ಬೇಡ ಬೇಡ.
ನಾ ಎಣಸ್ಲಿನ?
ನೀ ಎಣ್ಸೋದಾದ್ರ ಮತ್ತ ನಾ ಎದಕ್ ಇರ್ಬೇಕು? ಆ ಏನಾರ ಆಗಿ ಹೆಚ್ಚಿಗೆ ತಗೊಂಡ್ ಹೋದಿ, ಅವಾಗ ಏನ್ ಮಾಡ್ಲಿ?
ನಾ ಒಂದ್ಸಲ ಎಣಸ್ತೇನೆ, ಕೊಡ್ಬಿ.
ಹಣನು ಹೋತ್, ಗುಣಾನು ಹೋತ್, ಹುಳಿ.
ಏ, ಲಘು ಲಘು ಎಷ್ಟೊತ್ ಮಾಡತ್ತಿ ಅದ?
ತಗೋರ್ಲಾ, ನನ್ಗೂ ಕಣ್ಣು ಸರಿ ಕಾಣಾಕುಂತಿಲ್ಲ ಎಣ್ಸಾಕ. ನೋಡ್ ಮತ್ ಹೆಚ್ಚಿಗೆ ಅದಾವೇನ ಲೆಕ್ಕ ಮಾಡಿ ನೀ ಕೊಡ್ಬೇಕು ನೋಡ್ ನನ್ಗ ಹಂಗಾರ.
ಕೊಡ್ಬಿ. ನಾ ಕೊಡ್ಲಿ, ಇನ್ ನಾ ಲೆಕ್ಕ ಮಾಡ್ಲ್ಯಾ?
ಹಾ, ನೀ ಲೆಕ್ಕ ಮಾಡಿ ನೋಡಣ, ಹೆಚ್ಚಿಗೆ ಇದ್ರ ನನ್ ಕೊಡ್ಬೇಕು.
ನಾ ಲೆಕ್ಕ ಮಾಡ್ತೇನೆ.
ಕಣ್ಣು ಸರಿ ಕಾಣಾಕುಂತಿಲ್ಲ, ಚಸ್ಮಾ ತಗೋಬೇಕಂತೇಳಿ ಇಟ್ಕೊಂಡಿದ್ದೆ ರೊಕ್ಕ ಅವು.
1, 2, 3, 4, 5, 6, 7.
ಎಲ್ಲ ನಿನ್ ಮಂದಿಗತೆ ಇಲ್ಲೇ ಬಂದು ಸೊಗ ಮಾಡ್ಕೊಂಡ್ ನಿಂತಿಯಲ್ಲ ನೀ ರೊಕ್ಕ.
ಹ್ಞೂ ಬೇ, ನಾ ಎಣಸೋದ ಹಂಗ ನೋಡ್ಬೇ.
ಆ ಹೆಂಗ?
ಹಿಂಗ ಎಣಸೋದ ನಾ. 1, 2, 3, 10, 15.
ಜಾಡಿಸಿ ಒದ್ದೆ ಅಂದ್ರ ಆ ಕಡೆ ಹೋಗಿ ಬೀಳ್ತಿ ನೋಡ.
ಏನ್ ಬೇ, ಎಣಸಾಕು ಕೊಡುವಲ್ಲ ನೀ ನನಗ?
ಹಾ, ಸರಿ ನಿಂತ ಎಣಸಲ್ಲ, ನಾ ಹೆಂಗ್ ನಿಂತ ಎಣಿಸಿ ಕೊಟ್ಟೆ ನಾ ನಿನ್ಗ?
ಹಂಗ ಎಣಿಸ್ಕೊಡು.
ಹಾ.
ಅದ್ ಏನ ಬೇ, ನಾ ಒಂದ್ ಅಂದ್ಯಾರ ಸಾಕು, ಹಿಂಗ್ ಹೋಗ್ಬಿಡ್ತೈತ್ ಬೇ ನನಗ ಅದ. 2, 3, 4, 5. ತೋಬೆ, 20,000 ಅದಾವ ನೋಡ್ಬೇ ಕರೆಕ್ಟ್ ಆಗಿ. 2, 3, 4, 5, 6, 7.
ಪಾರ್ಲಾ ಇಲ್ಲ ಲೆಕ್ಕ ಸರಿಯಾಗಿ ಬರಾಕುಂತಿಲ್ಲ ನಿನ್ಗೂ. ತಾಯಿಲೆ ನಾ ಎಣಿಸಿ ಕೊಡ್ತೇನೆ ತಾ.
ಅಲ್ಲಿ ಬೇ, ನಾನು ಲೆಕ್ಕ ಸರಿ ಬರೋದಿಲ್ಲ ನಾ ಎಲ್ ಬೇ ನೀನು.
ಏಪಾ, ಈ ದುಡ್ಡು ಜಮಾ ಮಾಡ್ಬೇಕಂದ್ರ ಎಷ್ಟ್ ಬೆವರು ಸೋರ್ಸೆ ನನ್ಗ ಗೊತ್ತೈತಿ.
ಹಾ.
ಇದ್ರಾನು ಎರಡ್ ನೋಟ್ ನೀ ಕಳು ಮಾಡ್ಕೊಂಡ್ ಹೋದಿ ಅಂದ್ರ ನಾ ಏನ್ ತಿನ್ಬೇಕಿಲ್ಲ, ಮಣ್ಣ ಮುಕ್ಕೋದು ನಾನು.
ಏನ ಕರೆಕ್ಟ್ ಆಗಿ ಎಣಿಸ್ತೇನೆ, ಕೊಡ್ಬೇ.
ನಾ ಎಣಿಸ್ಕೊಡ್ತೇನೆ ಸುಮ್ಕಿರ್. 1, 2, 3, 4, 5, 6, 7, 8, 9, 10.
ಹಾ. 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 ಹಾ.
20,000 ಅದಾವ ನೋಡಿ ಇವು.
ಹಾ. ಹಾ.
ಆತ್ ತಗೋಬೇ ಹಂಗದ್ರ, ಬರ್ಲ್ಯಾ?
ಬರ್ತೀಯ?
ಹಾ.
ಏ ಬಾರ್ಲಾ ಇಲ್ಲಿ.
ಏನ್ ಬೇ?
ಇಲ್ಲ, ಇನ್ನೊಂದ್ಸಲ ಹಿಂಗ್ ಮಾಡಾಕ್ ಹೋಗ್ಬೇಡ ಏನಪ್ಪಾ. ಯಾಕ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅಂತೇಳಿ ನಿನ್ನ ಹತ್ರ ಬಂದಿದ್ದೆ ನಾನು. ಆ ದುಡ್ಡು ಕೊಡಬೇಕಾರ ಟೈಮ್ ತಗೊಳ್ಳೋದು ಎಷ್ಟು, ನೀನು ಸೊಗ ಮಾಡ್ಕೊಂಡ್ ನಿಲ್ಲೋದು ಎಷ್ಟು, ಹಂಗ ಹಿಂಗ ಅಂತೇಳಿ ಆ 20,000 ತಗೊಂಡ್ ಬರ್ಬೇಕಾದ್ರ ನಿನ್ಗ ಒದ್ದು ಸತ್ಯಾಗ ಮುಗಿಸಿದ್ದೆ ನಾನು. ಆ ರೊಕ್ಕ 20,000 ಇಸ್ಕೊಂಡ್ ಬರ್ಬೇಕಂದ್ರ ನೀನ್ ಇನ್ನೊಂದ್ ಟೈಮ್ನಾಗ ಹಿಂಗ್ ಮಾಡಾಕ್ ಹೋಗ್ಬೇಡ. ಏನಾರ ಆಗಿ ಮಗು ಗಿಗು ಆರಾಮ ಇಲ್ಲಿಕರ ಮಗುನ್ ಜನ್ಮ ಹೋದ್ರ ಯಾರ್ ತಂದ್ ಕೊಡ್ತಿದ್ರು ಹೇಳು ನೋಡೋಣ. ನೀ ತಂದ್ ಕೊಡ್ತಿದ್ದೆ? ನಂದ ತೆಪ್ಪಾಗೈತಿ. ಯಾಕೆ ಹೇಳು? ನಾನ್ ನಿನ್ ಮನಿಗೆ ಬರಾಕ ನಿನ್ ಮನಿ ಬಾಗಲ್ಗಿ ಹೊಸಲ ದಾಟಿ ನೀ ಎಷ್ಟು ಕಾಡ್ಸಿ ನನ್ಗ ರೊಕ್ಕ ಕೊಟ್ಟಿದ್ದೆ ಅಲ್ಲ, ಅಷ್ಟು ಕಾಡ್ಸೆ ನಿನ್ಗ ರೊಕ್ಕ ನಿಂದು ಮುಟ್ಟಿಸ್ತೇನಿ. ಇನ್ ಬಳಕ ಈ ರೊಕ್ಕದ ವ್ಯವಹಾರ ನಾನು ನೀನು ಚಂದಾಗಿ ಮತ್ ಬರಾಕ ಬೇಕು ನಾನು ನಿನ್ ಮನಿಗೆ. ಸರಿ ತಂಗ ನೋಡ್ಕೊಳ್ಳೋಣ.
ಆತ್ ತಗೋ. ನಮಸ್ಕಾರ.
ನಮಸ್ಕಾರ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಒತ್ತಿ.
ಬಾಜು ಬೆಲ್ ಬಟನ್ ಹೊಡ್ರಿ.